ಗೀತಾ ಸಂಸಾರ ಸಂತೆಗೆ ಸ್ವಾಗತ. ಸ್ವಲ್ಪ ದಿನ ಈ ಹಾಲನ್ನ ಕುಡಿದು ನೋಡಿ, ಮಕ್ಕಳಿಗೆ, ದೊಡ್ಡವರಿಗೆ, ಮುದುಕರಿಗೆ ಸಹಿತ ಎಷ್ಟೊಂದು ಎನರ್ಜಿ ಬರುತ್ತೆ ಅಂತ ಹೇಳಿ, ಎಷ್ಟೊಂದು ಶಕ್ತಿ ಪುಷ್ಟಿ ಬರುತ್ತೆ ಅಂತ. ಯಾಕಂದ್ರೆ ಈ ಹಾಲಿನಲ್ಲಿ ವಿಟಮಿನ್ಸ್, ಮಿನರಲ್ಸ್ ತುಂಬಾನೇ ಸಮೃದ್ಧಿಯಾಗಿದೆ. ಇದರಿಂದ ಚಳಿಗಾಲದಲ್ಲಂತೂ ಬಿಸಿ ಬಿಸಿಯಾದಂತ ಈ ಹಾಲನ್ನ ಕುಡಿತಾ ಇದ್ರೆ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಅನುಕೂಲ ಆಗತ್ತೆ. ಈ ಹಾಲನ್ನ ನೀವು ಪ್ರತಿದಿನ ಕುಡಿದ್ರೂ ಸಹಿತ ನಿಮ್ಮ ಮನಸ್ಸಿಗೆ ತೃಪ್ತಿ ಸಿಗೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಈ ಹಾಲನ್ನ ಇಷ್ಟಪಟ್ಟು ಕುಡಿಬೋದು ಮತ್ತು ನಮ್ಮ ಆರೋಗ್ಯವನ್ನು ಸಹಿತ ಹೆಚ್ಚಿಸ್ಕೋಬಹುದು. ಹಾಗಾದ್ರೆ ಇದಕ್ಕೆಲ್ಲ ತುಂಬಾ ವಸ್ತು ಬೇಕು ಅನ್ಕೊಂಡಿದ್ದೀರಾ? ಇಲ್ಲ, ನಿಮ್ಮ ಮನೇಲಿರುವ ಪದಾರ್ಥದಿಂದಲೇ ಈ ಹಾಲನ್ನ ತಯಾರಿ ಮಾಡ್ಬೋದು. ಅದರಲ್ಲೂ ತುಂಬಾನೇ ಈಸಿ ಈ ಹಾಲನ್ನ ತಯಾರಿ ಮಾಡೋದು. ಇವಾಗ ನಾವು ಫಸ್ಟ್ ಇಂಗ್ರೀಡಿಯೆಂಟ್ಸ್ ಆಗಿ ನಾವು ಫಸ್ಟ್ ಪದಾರ್ಥ ಯಾವುದು ಅಂತ ಅಂದ್ರೆ ಖರ್ಜೂರವನ್ನ ತಗೋಬೇಕು. ಅಂದ್ರೆ ಒಣ ಖರ್ಜೂರ ಅಂತ ಹೇಳಿ ಸಿಗತ್ತೆ, ಕೆಲವರು ಉತ್ತುತ್ತಿ ಅಂತ ಹೇಳ್ತಾರೆ. ನಾನಿಲ್ಲಿ ಎರಡು ಉತ್ತುತ್ತಿನ ನೆನ್ಸಿಡ್ತೀನಿ ನೋಡಿ ನೀರಲ್ಲಿ. ನೀವು ನೀರಲ್ಲಾರು ನೆನ್ಸಿಡ್ಬೋದು, ಇಲ್ಲ ಹಾಲಿನಲ್ಲಾರು ಸ್ವಲ್ಪ ಹೊತ್ತು ನೆನ್ಸಿಡ್ಬೋದು. ಇದನ್ನ ಒಂದರಿಂದ ಎರಡು ಗಂಟೆವರೆಗೂ ನೆನ್ಸಿಡ್ಬೋದು. ಒಂದು ಅರ್ಧ ಗಂಟೆ ಆದ್ರೂ ನೆಂದ್ರೆ ಚೆನ್ನಾಗಿ ನಿಮ್ಗೆ ಡೈಜೆಷನ್ಗೂ ಒಳ್ಳೇದು, ಮತ್ತೆ ಇದನ್ನ ಈಸಿಯಾಗಿ ನಾವು ಅದರಲ್ಲಿರುವಂತ ಬೀಜವನ್ನ ಸಹಿತ ತೆಕ್ಕೋಬಹುದು. ಅದಕ್ಕೋಸ್ಕರ ಖರ್ಜೂರದಲ್ಲಿ calcium, iron, copper, potassium, phosphorus, zinc ಮತ್ತೆ ವಿಟಮಿನ್ ಎ, ಸಿ, ಇ ಹೀಗೆ ಎಲ್ಲಾ ರೀತಿಯ ನ್ಯೂಟ್ರಿಯೆಂಟ್ಸ್ಗಳು ಇದರಲ್ಲಿದೆ.
ಇದ್ರ ಬಗ್ಗೆ ಮುಂದೆ ತಿಳಿಸ್ತೀನಿ. ಈಗ ಒಂದು ಪ್ರಾಡಕ್ಟ್ ಬಗ್ಗೆ ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಇತ್ತೀಚೆಗಷ್ಟೇ ನಮ್ಮ ಮನೇಲಿ ವಾರ್ಡ್ರೋಬ್ ಮಾಡಿಸಿದ್ವಿ. ಆದರೆ ಅದರಲ್ಲಿ ಕ್ಯಾಶ್ ಆಗಲಿ, ಒಡವೆ ಆಗಲಿ, Documents ಆಗಲಿ ಇಡಲಿಕ್ಕೆ ಸೇಫ್ಟಿ ಲಾಕರೇ ಇರಲಿಲ್ಲ. ನೀವು ಕೂಡ ವಾರ್ಡ್ರೋಬ್ ಮಾಡಿಸಿದ್ರೆ ಒಂದು ಸೇಫ್ಟಿ ಲಾಕರ್ ಇಡೋದಂತೂ ಮರಿಲೇಬೇಡಿ. ಯಾಕಂದರೆ ಅದು ತುಂಬಾ ಸೇಫ್ಟಿ ಆಗಿರುತ್ತೆ. ನನಗೆ ಸೇಫ್ಟಿ ಲಾಕರ್ ಇಲ್ಲ ಅಂತ ಹೇಳಿ ನಾನು ಎಷ್ಟು ಟೆನ್ಷನ್ ಮಾಡ್ಕೊಳ್ತಾ ಇದ್ದೆ. ಆವಾಗ ನನಗೆ ಗೊತ್ತಾಯಿತು ಅಗೇರ್ ಅವರ ಸೇಫ್ಟಿ ಲಾಕರ್ ಬಗ್ಗೆ. ನನಗೆ ಆ ಸೇಫ್ಟಿ ಲಾಕರ್ ಬಗ್ಗೆ ಫೀಚರ್ಸ್ ಎಲ್ಲ ಗೊತ್ತಾಗಿ ಎಷ್ಟು ಚೆನ್ನಾಗಿದೆಯಲ್ಲ ಇದು ಅಂತ ಹೇಳ್ಬಿಟ್ಟು ನಾನು ಅದನ್ನು ತರಿಸ್ಕೊಂಡೆ. ನಿಮಗೋಸ್ಕರ ಅದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ ಮತ್ತು ಅದು ಹೇಗಿದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ನೋಡಿ. ಇದೇ ನೋಡಿ AGARO Galaxy Security Safe. ಇದನ್ನು ನೋಡಿ, ಫುಲ್ ಬಾಡಿ ತುಂಬಾನೇ ಸ್ಟ್ರಾಂಗ್ ಆಗಿದೆ. One point five M M thick ಸ್ಟೀಲ್ನಿಂದ ಇದನ್ನು ಮಾಡಿದ್ದಾರೆ. ತರ್ಟಿ ಫೋರ್ ಲೀಟರ್ ಇದರ ಕೆಪಾಸಿಟಿ. ಇದರ door four M M thick ಸ್ಟೀಲ್ನಿಂದ ಮಾಡಿದ್ದಾರೆ. ಇದಕ್ಕೆ ಒಂದು ಇಂಚಿನ ಎರಡು ಸಾಲಿಡ್ ಲೈವ್ ಲಾಕಿಂಗ್ ಬೋಲ್ಟನ್ನು ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಇದನ್ನು ಯಾರಿಗೂ ಸುಲಭವಾಗಿ ಒಡೆಯಲು ಸಾಧ್ಯವಿಲ್ಲ. ಇದರ ಜೊತೆ ನಿಮಗೆ ಎರಡು ಕೀಗಳನ್ನು ಕೊಟ್ಟಿದ್ದಾರೆ, ನಾಲ್ಕು ಸೆಲ್ಗಳನ್ನು ಕೊಟ್ಟಿದ್ದಾರೆ, ಲಾಕರನ್ನು ಫಿಕ್ಸ್ ಮಾಡಲಿಕ್ಕೆ ಎರಡು ಬೋಲ್ಟ್ಗಳನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಒಂದು ಯೂಸರ್ ಮ್ಯಾನುವಲ್ ಅನ್ನು ಸಹ ಕೊಟ್ಟಿದ್ದಾರೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಇದರಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಜೊತೆಗೆ ಒಂದು ವ್ಯಾರಂಟಿ ಕಾರ್ಡ್ ಕೂಡ ಇದರ ಜೊತೆಗಿದೆ.
ಇವಾಗ ಇದನ್ನ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಮೊದಲ ಬಾರಿಗೆ ಇದನ್ನು ನೀವು ಫಿಸಿಕಲ್ ಕೀನಿಂದ ಓಪನ್ ಮಾಡಬೇಕು. ಇದನ್ನು ಈ ರೀತಿ ಓಪನ್ ಮಾಡಿ ಕೀಯನ್ನು ಸರಿಯಾದ ಡೈರೆಕ್ಷನ್ನಲ್ಲಿ ಹಾಕಿ ಎಡಕ್ಕೆ ತಿರುಗಿಸಬೇಕು. ನಂತರ ಈ ನಾಬನ್ನು ಬಲಕ್ಕೆ ತಿರುಗಿಸಿ ಬಾಗಿಲನ್ನು ಓಪನ್ ಮಾಡಬೇಕು.
ನೋಡಿ, ನೆಕ್ಸ್ಟ್ ಈ ಬಾಗಿಲ ಒಳಭಾಗದಲ್ಲಿ ಸೆಲ್ಗಳನ್ನು ನಾವು ಇನ್ಸರ್ಟ್ ಮಾಡಬೇಕು. ನಾಲ್ಕು ಸೆಲ್ಗಳನ್ನು ಪ್ಲಸ್ ಮತ್ತು ಮೈನಸ್ ನೋಡಿಕೊಂಡು ಸರಿಯಾದ ಡೈರೆಕ್ಷನ್ನಲ್ಲಿ ಇನ್ಸರ್ಟ್ ಮಾಡಬೇಕು. ಈಗ ಕೋಡ್ ಸೆಟ್ ಮಾಡ್ಕೊಳ್ಬೇಕು. ಒಳಭಾಗದಲ್ಲಿ ರೀಸೆಟ್ ಬಟನ್ ಇರುತ್ತೆ, ಇದನ್ನು ಪ್ರೆಸ್ ಮಾಡಿದಾಗ ಲೈಟ್ ಆನ್ ಆಗುತ್ತೆ. ಈಗ ನಿಮಗೆ ಬೇಕಾದ ಕೋಡ್ ಸೆಟ್ ಮಾಡ್ಕೊಳ್ಬೇಕು. ಮೂರರಿಂದ ಎಂಟು ನಂಬರಿನ ಕೋಡ್ ಸೆಟ್ ಮಾಡಿಕೊಂಡು ಹ್ಯಾಶ್ ಪ್ರೆಸ್ ಮಾಡಿದರೆ ನಿಮ್ಮ ಕೋಡ್ ಸೆಟ್ ಆಗುತ್ತೆ. ಈಗ ಡೋರನ್ನು ಲಾಕ್ ಮಾಡಿದ್ದೀನಿ. ಸೆಟ್ ಮಾಡಿಕೊಂಡಿರುವ ಕೋಡನ್ನು ಪ್ರೆಸ್ ಮಾಡಿ ಹ್ಯಾಶ್ ಪ್ರೆಸ್ ಮಾಡಿದಾಗ ಗ್ರೀನ್ ಲೈಟ್ ಬರುತ್ತೆ. ನಾಬನ್ನು ಬಲಕ್ಕೆ ತಿರುಗಿಸಿ ಲಾಕನ್ನು ಓಪನ್ ಮಾಡಬಹುದು. ನೀವು ಒಂದು ವೇಳೆ ತಪ್ಪಾಗಿ ಕೋಡ್ ಪ್ರೆಸ್ ಮಾಡಿದರೆ ಸ್ಟಾರ್ ಬಟನನ್ನು ಪ್ರೆಸ್ ಮಾಡಿ ಸರಿಯಾದ ಕೋಡ್ ಪ್ರೆಸ್ ಮಾಡಿ ಲಾಕ್ ಓಪನ್ ಮಾಡಬಹುದು. ಕೋಡ್ ಮರೆತು ಹೋಗಿದ್ರೆ ಫಿಸಿಕಲ್ ಕೀನಿಂದ ಲಾಕ್ ಓಪನ್ ಮಾಡಿ ಮತ್ತೆ ಕೋಡನ್ನು ಸೆಟ್ ಮಾಡ್ಕೊಳ್ಬಹುದು. ಮಧ್ಯದಲ್ಲಿರುವ ಲೈಟ್ ಆನ್ ಆದಾಗ ಬ್ಯಾಟ್ರಿ ವೀಕ್ ಆಗಿದೆ ಅಂತ ಅರ್ಥ. ಈಗ ಬ್ಯಾಟ್ರಿ ಚೇಂಜ್ ಮಾಡಬೇಕು. ನೀವು ಈ ಲಾಕರನ್ನ ಬೋಲ್ಟ್ಗಳ ಸಹಾಯದಿಂದ ನಿಮ್ಮ ವಾರ್ಡ್ರೋಬ್ನಲ್ಲಿ ಫಿಕ್ಸ್ ಮಾಡ್ಕೊಳ್ಬಹುದು. ನಿಮ್ಮ Documents ಗಳನ್ನ, Jewellery ಎಲ್ಲ ಸೇಫ್ ಆಗಿ ಇಲ್ಲಿ ಇಟ್ಕೊಳ್ಬಹುದು.
ಇದಂತೂ ತುಂಬಾನೇ ಸೂಪರ್ ಆಗಿದೆ. ಅದಲ್ಲದೆ ಸೆಕ್ಯೂರಿಟಿ ತುಂಬಾನೇ ಇದೆ, ಯಾಕಂದ್ರೆ ಡಿಜಿಟಲ್ ಸಿಸ್ಟಮ್ ಅನ್ನ ಕೊಟ್ಟಿದ್ದಾರೆ. ನಿಮ್ಗೆ ಇದರ ಬೈಯಿಂಗ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡಬಹುದು.
ಇದನ್ನ ಈ ರೀತಿ ನೋಡಿ ಬೀಜ ಎಲ್ಲ ತೆಗೆದು ನೀವು ಬಿಡಿಸ್ಕೋಬೇಕು ನೋಡಿ. ಆಮೇಲೆ ಒಂದು ಕುಟ್ಟಾಣೆಯಿಂದ ಈ ಥರ ಕುಟ್ಕೊಂಡ್ರೆ ಬರುತ್ತೆ. ಇದರಲ್ಲಿ ನಾನು ಎರಡಷ್ಟೇ ತಗೊಂಡಿದ್ದೀನಿ, ನೀವು ಬೇಕಾದರೆ ಇನ್ನೂ ಎರಡು ಎಕ್ಸ್ಟ್ರಾ ಹಾಕೋಬೋದು. ನೆಕ್ಸ್ಟ್ ನಾವು ಬಾದಾಮಿನ ತಗೊಳ್ಳೋಣ. ಬಾದಾಮಿ ಅಂತೂ ತಾಕತ್ತಿನ ಭಂಡಾರನೇ ಅಂತ ಹೇಳ್ಬೋದು. ಒಳ್ಳೆ ಎನರ್ಜಿ ಸಿಗುತ್ತೆ. ಇದು ಬಾದಾಮಿಯಲ್ಲಿ ಕ್ಯಾಲ್ಶಿಯಂ ಇದೆ, ಐರನ್ ಇದೆ, ಮ್ಯಾಗ್ನೀಷಿಯಂ ಇದೆ, ಪ್ರೋಟೀನ್ ಇದೆ. ತುಂಬಾ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳು ಈ ಬಾದಾಮಿಯಲ್ಲಿದೆ. ಇಲ್ಲಿ ನಾನು ಮೂರು ಬಾದಾಮಿಯನ್ನು ತಗೊಂಡಿದ್ದೀನಿ ನೋಡಿ. ಈ ಬಾದಾಮಿನ ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನಾವು ಕಟ್ ಮಾಡ್ಕೋಬೇಕು ನೋಡಿ ಈ ಥರ. ಇವಾಗ ನಾವು ಒಂದು ಗ್ಲಾಸ್ ಹಾಲನ್ನು ತಗೊಳ್ಳೋಣ. ಯಾರು ಚೆನ್ನಾಗಿ ದಪ್ಪ ಆಗಬೇಕು, ವೆಯ್ಟ್ ಜಾಸ್ತಿ ಮಾಡ್ಕೋಬೇಕು ಅನ್ನೋರು ಫುಲ್ ಕ್ರೀಮ್ ಮಿಲ್ಕನ್ನು ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಉಳಿದವರು ಕೆನೆ ತೆಗೆದಂಥ ಹಾಲನ್ನು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಇಲ್ಲಿ ನಾನು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಅರಿಶಿಣ ಪುಡಿ ಹಾಲಿನೊಂದಿಗೆ ಸೇರಿಸಿ ನಾವು ಕುಡಿಯೋದ್ರಿಂದ ಗಂಟಲು ನೋವು ಬರೋದಾಗಲಿ, ಥಂಡಿ ಶೀತ ಆಗೋದಾಗಲಿ ಆಗೋದಿಲ್ಲ. ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು ಅರಿಶಿಣ ಪುಡಿ. ಇದಕ್ಕೆ ನಾವು ಕ್ರಷ್ ಮಾಡಿದಂಥ, ಕಟ್ ಮಾಡಿದಂಥ ಬಾದಾಮಿ ಪೀಸ್ಗಳನ್ನು ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಇದು ಸ್ವಲ್ಪ ಕುದಿಬೇಕು, ಅದಕ್ಕೋಸ್ಕರ ನೋಡಿ ಇವಾಗ ಬಾಯ್ಲ್ ಆಗ್ತಿದೆ. ಈಗ ಸ್ಪೆಷಲ್ ಆದಂಥ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಎಂಟ್ರಿ ಕೊಡ್ತಾ ಇದೆ. ಇದು ದಾಲ್ಚಿನ್ನಿ. ಇದು ಇಷ್ಟು ದೊಡ್ಡದಿದೆ ನೋಡಿ, ಒಂದೂವರೆ ಇಂಚ್ ಇದೆ. ಈ ಚಳಿಗಾಲದಲ್ಲಂತೂ ದಾಲ್ಚಿನ್ನಿ ನಮಗೆ ಹಲವಾರು ರೀತಿಯ ಕಾಯಿಲೆಗಳಿಂದ ನಮ್ಮನ್ನು ಬಚಾವ್ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಗುಣ ತುಂಬಾ ಇದೆ. ಸ್ವಲ್ಪ ಚೆನ್ನಾಗಿ ಕುದಿಬೇಕು ನೋಡಿ. ಚೆನ್ನಾಗಿ ಕುದ್ದಾದ್ಮೇಲೆ ಕುದ್ದು ಚೆನ್ನಾಗಿ ಬಾಯ್ಲ್ ಆಗಬೇಕು. ಆವಾಗ ನಾವು ಈ ಒಣ ಖರ್ಜೂರದ ಪೇಸ್ಟನ್ನು ಹಾಕೋಣ. ಕುದಿಯೋದ್ರೊಳಗೆ ಹಾಕಿದರೆ ಹಾಲು ಕೆಡುವಂಥ ಸಾಧ್ಯತೆ ಇರುತ್ತೆ. ಚೆನ್ನಾಗಿ ಕುದಿಯುತ್ತಲ್ಲ, ಕುದ್ದಾದ ಮೇಲೆ ಹಾಲು ಚೆನ್ನಾಗಿ ಬಾಯ್ಲ್ ಆದಮೇಲೆ ಈ ಒಣ ಖರ್ಜೂರದ ಪೇಸ್ಟನ್ನು ನೀವು ಹಾಕ್ಕೋಬೇಕು. ನೋಡಿ, ಹಾಲು ರೆಡಿ ಆಯ್ತಲ್ವಾ. ಇವಾಗ ಸ್ಟೌವನ್ನು ಆರಿಸ್ಬಿಡೋಣ. ಸ್ಟವ್ ಆರಿಸಿದ ಮೇಲೆ ಈ ದಾಲ್ಚಿನ್ನಿಯನ್ನು ನಾವು ತೆಗೆದುಬಿಡೋಣ, ಯಾಕಂದರೆ ಇದರಲ್ಲಿರುವಂಥ ಎಲ್ಲ ಸತ್ವಗಳು ಹಾಲಿನಲ್ಲಿ ಬಿಟ್ಟಿದೆ. ನೋಡಿ, ಎಲ್ಲ ಆ್ಯಂಟಿ ಆಕ್ಸಿಡೆಂಟ್ಸ್ ಗುಣ ಹಾಲಿನಲ್ಲಿ ಚೆನ್ನಾಗಿ ಬಿಟ್ಟಿದೆ. ಇದು ನಮ್ಗೆ ಇವಾಗ ಬೇಡ. ಇವಾಗ ಬಿಸಿ ಬಿಸಿಯಾದಂಥ ಹಾಲು ರೆಡಿ ಆಯಿತು ನೋಡಿ. ಇದನ್ನು ನಾವು ಬಿಸಿ ಬಿಸಿಯಾಗಾದರೂ ಕುಡಿಬೋದು, ಇಲ್ಲ ತಣ್ಣಗಾದ ಮೇಲೆ ಬೇಕಾದರೂ ಕುಡಿಬೋದು. ಇವಾಗ ನೋಡಿ, ಸೂಪರಾದಂಥ ಪವರ್ಫುಲ್ ಹಾಲು ತಯಾರಾಯಿತು. ಇದನ್ನು ನಾವು ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ಳೋಣ. ನೀವು ಈ ಹಾಲನ್ನು ತುಂಬ ಇನ್ನೂ ಟೇಸ್ಟ್ ಮಾಡ್ಕೋಬೇಕು ಅಂದರೆ ಬೇಕಾದರೆ ಕಲ್ಸಕ್ಕರೆ ಆ್ಯಡ್ ಮಾಡ್ಕೋಬೋದು, ಬೆಲ್ಲನೂ ಬೇಕಾದರೆ ನೀವು ಸೇರಿಸ್ಕೋಬೋದು. ಈ ಹಾಲನ್ನು ನೀವು ಯಾವುದೇ ಟೈಮಲ್ಲಾದರೂ ಕುಡಿಬೋದು. ಒಂದು ಗ್ಲಾಸಾರು ಕುಡಿಬೋದು, ಇಲ್ಲ ಅರ್ಧ ಗ್ಲಾಸಾರು ಕುಡಿಬೋದು. ಚಿಕ್ಕ ಮಕ್ಕಳು ಕುಡಿಬೋದು, ದೊಡ್ಡೋರು ಕುಡಿಬೋದು, ವಯಸ್ಸಾದ ಮುದುಕರು ಸಹಿತ ಇದನ್ನು ಕುಡಿಬೋದು. ಪ್ರೆಗ್ನೆಂಟ್ ಇರುವಂತಹ ಮಹಿಳೆಯರು ಈ ಹಾಲನ್ನು ಕುಡಿಯೋದ್ರಿಂದ ಒಳ್ಳೆ ಎನರ್ಜಿ ಅವರಿಗೆ ಬರುತ್ತೆ. ರಕ್ತಹೀನತೆ ಇದ್ರೆ ಅದು ಕಡಿಮೆ ಆಗುತ್ತೆ, ಮತ್ತೆ ಹುಟ್ಟುವ ಮಗು ಸಹಿತ ತುಂಬಾನೇ ಆರೋಗ್ಯವಾಗಿ ಹೆಲ್ದಿ ಬೇಬಿಯಾಗಿ ಹುಟ್ಟುತ್ತೆ. ಹಾಲನ್ನ ಶುಗರ್ ಇರೋರು ಸಹಿತ ಕುಡಿಬೋದು. ಆದ್ರೆ ಒಂದ್ಸಲ ಸ್ವಲ್ಪ ಶುಗರಲ್ಲಿ ವ್ಯತ್ಯಾಸ ಇರೋರು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಕುಡಿಯೋದು ತುಂಬಾನೇ ಒಳ್ಳೆಯದು. ಮತ್ತೆ ಯಾರಿಗೆ ಕೈಕಾಲುಗಳಲ್ಲಿ ನೋವು ಬರ್ತಾ ಇರುತ್ತೆ, ಪದೇ ಪದೇ ಸುಸ್ತಾಗಿರುತ್ತೆ, ಮಂಡಿ ನೋವು ಬರ್ತಾ ಇರುತ್ತೆ, ಮೂಳೆಗಳಲ್ಲಿ ವೀಕ್ನೆಸ್ ಆಗಿರುತ್ತೆ, ಅಂಥವ್ರು ಈ ಹಾಲನ್ನು ಕುಡಿತಾ ಬಂದರೆ ಒಳ್ಳೆ ಎನರ್ಜಿ ಬರುತ್ತೆ. ನೀವು ಸ್ವಲ್ಪ ದಿವಸ ಕುಡಿದು ನೋಡಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ವ್ಯತ್ಯಾಸ ನಿಮ್ಮಲ್ಲಿ ಆಗಿದೆ ಅಂತ ಹೇಳಿ.
ಹೇಳಿ.
ನೀವು ಕುಡಿಯುವುದರಿಂದ ನಿಮಗೆ ದಿನದಲ್ಲಿ ಬೇಕಾದ ಎಲ್ಲ ಮಿನರಲ್ಸ್ಗಳು, ವಿಟಮಿನ್ಸ್ಗಳು ಸಿಗತ್ತೆ. ಇದರಿಂದ ನೀವು ದಿನವಿಡೀ ತುಂಬಾನೇ ಖುಷಿಯಿಂದ, ಹುಮ್ಮಸ್ಸಿನಿಂದ, ಎನರ್ಜಿಯಿಂದ ಕೆಲಸವನ್ನ ಮಾಡ್ಕೊಬೋದು.
ಇನ್ನು
ಇನ್ನು ತಡ ಮಾಡಬೇಡಿ, ಬೇಗ ಬೇಗ ಈ ರೀತಿಯ ಬಿಸಿ ಬಿಸಿಯಾದಂಥ ಒಳ್ಳೆ ರುಚಿಕರವಾದಂಥ ಹಾಲನ್ನು ಮಾಡಿಕೊಂಡು ಕುಡೀರಿ, ನಿಮ್ಮ ಎನರ್ಜಿಯನ್ನು ಹೆಚ್ಚಿಸ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಳ್ಳೆಯ ಹಾಲನ್ನು ಕುಡಿಯೋದ್ರಿಂದ ನಮ್ಮ ಆರೋಗ್ಯವನ್ನು ಹೇಗೆ ಹೆಚ್ಚಿಸ್ಕೊಳ್ಬೋದು ಅಂತ ಹೇಳಿ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.
ಇನ್ನು.
ಉತ್ತಮ ವಿಷಯವುಳ್ಳ ಒಳ್ಳೆಯ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಅಮೂಲ್ಯವಾದಂಥ ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತೆ ನಾಳೆ ಭೇಟಿ ಆಗೋಣ ಹೊಸ ವಿಷಯದೊಂದಿಗೆ. Till then be happy, take care, bye.